ಲೋಕಸಭಾ ಚುನಾವಣೆ ಸಂಬಂಧ ಮತದಾನ ಜಾಗೃತಿ ಮೂಡಿಸುವ ಸಲುವಾಗಿ ಬೆಳಗಾವಿಯಲ್ಲಿ ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ವಿಶೇಷ ಚೇತನರ ಬೈಕ್ ರ್ಯಾಲಿಗೆ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ಚಾಲನೆ ನೀಡಿದರು. ಈ ವೇಳೆ ಮಹಾನಗರ ಪಾಲಿಕೆ ಆಯುಕ್ತ ಪಿಎನ್ ಲೋಕೇಶ್, ಚುನಾವಣಾ ಪ್ರಚಾರ ರಾಯಭಾರಿ ರಾಘವೇಂದ್ರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ನಂತರ ವಿಶೇಷ ಚೇತನರು ಬೈಕ್ ರ್ಯಾಲಿ ಮೂಲಕ ಸಾರ್ವಜನಿಕರಿಗೆ ಮತದಾನದ ಪ್ರಾಮುಖ್ಯತೆ ಕುರಿತು ಅರಿವು ಮೂಡಿಸಿದರು.
18 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರು ಹಾಗೂ ವಿಶೇಷವಾಗಿ ವಿಶೇಷ ಚೇತನ ಮಕ್ಕಳಿಗಾಗಿ ಜನರಿಗಾಗಿ ವಿಶೇಷವಾದ ಸೌಲಭ್ಯವನ್ನು ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ವಿಶೇಷವಾಗಿ ಸೌಲಭ್ಯವನ್ನು ಒದಗಿಸಿರುತ್ತಾರೆ.
ದೂರದರ್ಶನದೊಂದಿಗೆ ರಾಘವೇಂದ್ರ, ಪ್ರಜಾಪ್ರಭುತ್ವದ ಹಬ್ಬವಾದ ಚುನಾವಣೆಯನ್ನು ಕಡ್ಡಾಯ ಮತದಾನ ಮಾಡುವ ಮೂಲಕ ಆಚರಿಸಬೇಕೆಂದು ತಿಳಿಸಿದರು.
ಅದರ ಸದುಪಯೋಗವನ್ನು ಪಡೆದುಕೊಂಡು ಪ್ರತಿಯೊಬ್ಬರು ಮನೆಯಿಂದ ಹೊರಗಡೆ ಬಂದು ತಾವು ಮತವನ್ನು ಚಲಾಯಿಸಬೇಕು. ಜೊತೆಗೆ ಅಂಗವಿಕಲತೆ ಹೇಗೆ ಮಹತ್ವವಲ್ಲ, ನೀವು ಅದರಿಂದ ಹೊರಗಡೆ ಬಂದು ನೀವು ಮತವನ್ನು ಚಲಾವಣೆ ಮಾಡುವುದರಿಂದ ನೀವು ಒಂದು ದೇಶಕ್ಕೆ ಒಂದು ನಾವು ತಮ್ಮ ಕೊಡುಗೆಯನ್ನು ನೀಡಬೇಕು. ನಾವು ಎಲ್ಲವೂ ಹೇಗೆ ಬೇಕು ಅಂತ ಡಿಮಾಂಡ್ ಮಾಡ್ತೇವೋ, ಮತದಾನವೂ ಕೂಡ ನಮ್ಮ ಹಕ್ಕಾಗಿರೋದ್ರಿಂದ ಪ್ರತಿಯೊಬ್ಬರು ಮತವನ್ನು ಚಲಾಯಿಸಲೇಬೇಕು.
ಹಾಗೂ ಯಾವೊಂದು ವರ್ಗವನ್ನ ನಾವು ರೀಚ್ ಮಾಡಕ್ಕೆ ಈಗ ತಮಗೆ ಗೊತ್ತಿರುವಂತೆ ನಾವು ಈಗ ಟ್ರಾನ್ಸ್ಜೆಂಡರ್ ಅವರ ಮೂಲಕ ಸಹ ಒಂದು ಕಾರ್ಯಕ್ರಮ ಮಾಡಿದ್ವಿ.
ಪಿಎನ್ ಲೋಕೇಶ್, ಜಿಲ್ಲೆಯಲ್ಲಿ ಪೂರ್ಣ ಪ್ರಮಾಣದ ಮತದಾನಕ್ಕಾಗಿ ವಿಶೇಷವಾದ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ.
ಜೊತೆಗೆ ಇವತ್ತು ವಿಕಲಚೇತನ ಸಂಘದ ವತಿಯಿಂದ ಮಾಡ್ತಾ ಇದ್ದೀವಿ.
ದೇಶದ ಅಭಿವೃದ್ಧಿಗಾಗಿ ಎಲ್ಲರೂ ತಪ್ಪದೇ ಮತ ಚಲಾಯಿಸಬೇಕು ಎಂದರು.
ಹಾಗೇನೆ ಪೊಲೀಸ್ ಕ್ಯಾಂಪ್ಗಳಲ್ಲಿ ಮತ್ತೆ ನಮ್ಮ ಏನ್ ಕ್ಯಾಂಪ್ ಏರಿಯಾ ಇದೆ, ಮತ್ತೆ JNMC college area ಇದೆ, ಅಲ್ಲೆಲ್ಲ ಎಲ್ಲಿ ಕಳೆದ ಬಾರಿ ಕಳೆದ ಚುನಾವಣೆಗಳಲ್ಲಿ ನಿರಂತರವಾಗಿ ಕಡಿಮೆ ಮತದಾನ ಆಗ್ತಿದೆ. ಆ ಒಂದು ಜನರನ್ನ ಸೆಳೀಲಿಕ್ಕೆ ಮತ್ತು ಅವರು ಆ ದಿವಸ ಮೇ 7ನೇ ತಾರೀಕು ಕಡ್ಡಾಯವಾಗಿ ಬಂದು ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಏನೆಲ್ಲ ಒಂದು ಕಾರ್ಯಕ್ರಮಗಳು ರೂಪಿಸ್ಬೇಕು ಅದನ್ನೆಲ್ಲ ಮಾಡ್ತಾ ಇದ್ದೀವಿ.
ಇವತ್ತು ವಿಶೇಷ ಏನಂದ್ರೆ ಎಲ್ಲ ವಿಶೇಷ ಚೇತನರಿಂದಲೇ ಒಂದು ಬೈಕ್ ರ್ಯಾಲಿಯನ್ನ ಹಮ್ಮಿಕೊಂಡಿದ್ದೇವೆ.
ನಿತೇಶ್ ಪಾಟೀಲ್, ಜಿಲ್ಲೆಯ ಎಲ್ಲ ಮತಗಟ್ಟೆಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲಾಗುತ್ತಿದೆ.
ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲಾ ವಿಶೇಷ ಚೇತನರು ಕೂಡ ಮೇ 7ನೇ ತಾರೀಕು ಮತಗಟ್ಟೆಗಳಿಗೆ ಬಂದು ತಮ್ಮ ಮತದಾನವನ್ನ ಅವರು
ಈ ಬಾರಿಯ ಚುನಾವಣೆಯಲ್ಲಿ ಪೂರ್ಣ ಪ್ರಮಾಣದ ಮತದಾನ ಮಾಡಿಸುವ ಗುರಿಯನ್ನು ಹೊಂದಿದ್ದೇವೆ. ಎಲ್ಲ ಮತದಾರರು ತಪ್ಪದೇ ಮತದಾನ ಮಾಡಬೇಕೆಂದು ಮನವಿ ಮಾಡಿದರು.
ಹಾಕಬೇಕು ಅಂತ ನಾನು ಜಿಲ್ಲಾಡಳಿತದಿಂದ ಮನವಿ ಮಾಡ್ಕೋತೇನೆ. ಮತ್ತೆ ಇನ್ನೊಂದು, ಚುನಾವಣಾ ಆಯೋಗದಿಂದ ಯಾರು ಮನೆಯಲ್ಲೇ ಮತದಾನಕ್ಕೆ ಅವರು ಆಪ್ಟ್ ಮಾಡಿದ್ದಾರೆ ಅವ್ರಿಗೂ ಕೂಡ ನಾವು 25ನೇ ತಾರೀಕಿನಿಂದ 25, 26 ತಾರೀಕದಂದು ನಾವು ಅವರ ಮನೆಗೇನೆ ಬಂದು ಬಿಟ್ಟು ವಿಶೇಷ ಚೇತನರು ಮತ್ತು ಯಾರು 85 ವರ್ಷಕ್ಕಿಂತ ಅಧಿಕ ಮತದಾರರು ಯಾರು ಆಪ್ಟ್ ಮಾಡಿದ್ದಾರೆ ಅವರ ಮನೆಗೆ ಕೂಡ ಹೋಗಿ ನಾವು ಮತದಾನವನ್ನ ತೆಗೆದುಕೊಳ್ತೇವೆ.